ಇವಾಗ ಮಾಡಿ.
ಕಳೆದ 4 ವರ್ಷಗಳಿಂದನೂ ಕೂಡ ಅಂಜನಾಪುರದಲ್ಲಿ ಮಾಡ್ತಾ ಇರ್ತಕ್ಕಂಥ ವಿದ್ಯುತ್ ಉಪಕೇಂದ್ರದನ್ನ ಮಾಡ್ತಾ ಇರೋದು ಅವೈಜ್ಞಾನಿಕ ನೀಲನಕ್ಷೆಯನ್ನು ರೂಪಿಸಿ ರೈತರ ಜಮೀನುಗಳ ಮೇಲೆ ಇವತ್ತು ಹೈಟೆನ್ಷನ್ ವಿದ್ಯುತ್ ಮಾರ್ಗವನ್ನು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಕಳೆದ 4 ವರ್ಷಗಳಿಂದ ನಾವು ಸತತವಾಗಿ ಹೋರಾಟವನ್ನು ಮಾಡ್ತಾ ಇದ್ವಿ. ಹೋರಾಟ ಮಾಡ್ತಾ ಇದ್ರಾಗೂ ಕೂಡ ಕಳೆದ ಫೆಬ್ರವರಿ ತಿಂಗಳಿನಲ್ಲಿ ಅಹೋರಾತ್ರಿ ಧರಣಿಯನ್ನು ಕೂಡ ತಾಲೂಕು ಕಚೇರಿ ಮುಂದೆ ನಾವು ಮಾಡಿದ್ವಿ. ಆವಾಗೂ ಕೂಡ ನಮ್ಮ ತಾಲೂಕಿನ ಶಾಸಕರಾಗಲಿ ಸಂಸದರಾಗಲಿ ಇದುವರೆಗೂ ಬಂದು ನಮ್ಮನ್ನು ಯಾವುದೋ ರೀತಿ ಪ್ರತಿಕ್ರಿಯೆ ಆಗಲಿ ಸ್ಪಂದಿಸೋದಾಗಲಿ ಆ ಕಾಮಗಾರಿಯ ಬಗ್ಗೆ ಆಗಲಿ ಯಾವುದನ್ನು ವಿಚಾರವನ್ನು ಮಾಡ್ದೇನೆ ಈಗ ಏಕಾಏಕಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಕೂಡ ಗುತ್ತಿಗೆದಾರರು ರೌಡಿಗಳಂತೆ ವರ್ತಿಸುತ್ತಾ ಇವತ್ತು ಮತ್ತೊಮ್ಮೆ ಆ ನ್ಯಾಯಾಲಯದ ಆದೇಶ ಇದ್ದರೂ ಕೂಡ, ತಡೆಯಾಜ್ಞೆ ಆದೇಶ ಇದ್ದರೂ ಕೂಡ ಅದನ್ನು ಧಿಕ್ಕರಿಸಿ ಇವತ್ತು ಆ ಕಾಮಗಾರಿಯನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಈ ಕಾಮಗಾರಿಯನ್ನ ಕೂಡಲೇ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ಉಪವಿಭಾಗಾಧಿಕಾರಿಗಳು ಕೂಡಲೇ KPTCLನ ಅಧಿಕಾರಿಗಳಿಗೂ ಮತ್ತು ಗುತ್ತಿಗೆದಾರರಿಗೂ ಆದಷ್ಟು ಬೇಗನೆ ಹೇಳ್ಬಿಟ್ಟು ಈ ಕಾಮಗಾರಿಯನ್ನ ನಿಲ್ಲಿಸಬೇಕು. ಕೋರ್ಟಿನ ಆದೇಶ ಇದೆ, ಈ ಕೋರ್ಟಿನ ಆದೇಶಕ್ಕೂ ತಾವು ಗೌರವವನ್ನು ಕೊಡಲ್ಲ ಅಂತಂದ್ರೆ ಇನ್ನು ಮುಂದೆ ಎಲ್ಲೂ ಕೂಡ ರೈತರಿಗೆ ನ್ಯಾಯ ಸಿಗುವಲ್ಲನೋ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಮೇನ್ ಪಿಟಿಷನ್ ಹಾಕಿರ್ತಕ್ಕಂಥ ನಾವು ದಾವೆ ಇವತ್ತು ಕೂಡ ಅದು ಇನ್ನೂ ಕೂಡ ಪೆಂಡಿಂಗ್ ಅಲ್ಲಿ ಇದೆ. ಅಂದ್ರೆ ಈಗ ವಿಚಾರಣಾ ಹಂತದಲ್ಲಿ ಇದ್ದಾಗೂ ಕೂಡ ಅವರು ಯಾವುದೇ ಕಾಮಗಾರಿಯನ್ನ ಮಾಡಂಗಿಲ್ಲ. ಆದರೂ ಕೂಡ ಇದಕ್ಕೆ ಇಂಜಂಕ್ಷನ್ ಅನ್ನ ಕರ್ನಾಟಕ ಉಚ್ಚ ನ್ಯಾಯಾಲಯ ಕೊಟ್ಟಿದೆ. ಈ ಉಚ್ಚ ನ್ಯಾಯಾಲಯದ ಆದೇಶವನ್ನ ಧಿಕ್ಕರಿಸಿ ಇವತ್ತು ಕಾಮಗಾರಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಏನೋ ನಮಗೆ KPTCLನ ಅಧಿಕಾರಿಗಳು ಹಾಗೂ ಉನ್ನತ ವರ್ಗದ ಅಧಿಕಾರಿಗಳು ಈ ಗುತ್ತಿಗೆದಾರನಿಂದ ಸಾಕಷ್ಟು ಹಣವನ್ನು ಪಡೆದು ಇವತ್ತು ಗುತ್ತಿಗೆದಾರನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ರೈತರೆಲ್ಲ ಅನಿಸಿಕೆ ಆಗಿದೆ. ಹಾಗಾಗಿ ಕೂಡಲೇ ಈ ಉಚ್ಚ ನ್ಯಾಯಾಲಯದ ಆದೇಶವನ್ನ ಕೂಡಲೇ ದಂಡಾಧಿಕಾರಿಗಳು ಗಮನ ಹರಿಸಿ KPTCLನ ಅಧಿಕಾರಿಗಳಿಗೆ, ಗುತ್ತಿಗೆದಾರರಿಗೆ ಮತ್ತು ಗುತ್ತಿಗೆದಾರರ ಸಹಚರರಾದಂತಹ ಸುರೇಶ್ ಗುತ್ತಿಗೆದಾರರಾದಂತಹ ಸಹಚರರಿಗೂ ಕೂಡ ಕೂಡಲೇ ಅವರಿಗೆ ನಿರ್ದೇಶನವನ್ನ ಮಾಡಿ ಈ ಕಾಮಗಾರಿಯನ್ನ ನಿಲ್ಲಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ನಿರ್ದೇಶನ ಸರ್. ಅದನ್ನ ಹೇಳಿದ ಮ್ಯಾಗೆ ಮತ್ತು ಇವರೆಲ್ಲ ಹೋಗಿ ವಿಡಿಯೋ ಮಾಡ್ಕೊಳಕ್ಕೆ ಹೋದ್ಮೇಲೆ ಮತ್ತು ಅಲ್ಲಿಂದ ಕಾಲು ಕಿತ್ತಿದ್ದಾರೆ. ಹಂಗಾಗಿ ದಯವಿಟ್ಟು ಒಂದ್ಸರಿ ಮತ್ತೊಂದು ಸರಿ ಅವ್ರಿಗೆ ಆದೇಶ ಮಾಡಿ. ಕೋರ್ಟ್ ನಮಗೆ ಮೇನ್ ಪೆಟಿಷನ್ ಪೆಂಡಿಂಗ್ ಇದೆ, ಇಂಟ್ರೀಮ್ ಆರ್ಡರ್ ಕೊಟ್ಟಿದ್ದಾರೆ, ನಮಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ.
ಇಲ್ಲಿಗೆ ಕೆಲಸ ಬಂದಾವ ಸರ್.
ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಷಯ.
ಅವರು AEE ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನು ಹೇಳ್ತಾರೆ ಅಂದರೆ ಅವರು ಬೇರೆ ಬೇರೆ ಸಬೂಬನ್ನು ಹೇಳ್ತಿದ್ದಾರೆ ಸರ್. ಆ ರೀತಿ ಸಬೂಬಲ್ಲ, ಅದ್ರೊಳಗೆ ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ ಸರ್.
ಅದನ್ನ ಸ್ವಲ್ಪ ನಮಗೆ ರಕ್ಷಣೆ ಕೊಡ್ಬೇಕು ಸರ್. ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ತಾವೇ ನಮಗೆ ರಕ್ಷಣೆ ಕೊಡಬೇಕಾದಂಥ ಇದಿದೆ ಸರ್.
ಅಲ್ಲ, ರೈತರು ಗಲಾಟೆ.